ವಿಜಯಪುರ ಜಿಲ್ಲೆಯ ನಿಡಗುಂದಿಯಲ್ಲಿ ಸುಜ್ಞಾನ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಸುಜ್ಞಾನ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಪ್ರಿನ್ಸಿಪಾಲರಾಗಿರುವ ಪ್ರಾಣೇಶ್ ಜೋಶಿ ಇವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಿವೃತ್ತಿ ಬಿಎಸ್ಎಫ್ ವೀರಯೋಧರು ಆಗಿರುವ ಶ್ರೀ ಶಿವಾಜಿ ಭಜಂತ್ರಿ ಧ್ವಜಾರೋಹಣ ಮಾಡಿದರು. ಶ್ರೀ ಭೀಮಣ್ಣ ವಿಭೂತಿ ಹಾಗೂ ನಿಡಗುಂದಿ ತಾಲೂಕು ವಾಸ್ತವ news ವರದಿಗಾರರು ಶ್ರೀ ನಾಮದೇವ ವಡ್ಡರ್ ಹಾಗೂ ಕರ್ನಾಟಕ ರಾಜ್ಯ ಯುವ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ಯಲ್ಲಪ್ಪ ಭಜಂತ್ರಿ ಹಾಗೂ ಜಿಲ್ಲಾ ವರದಿಗಾರರು ರಾಜು ಭಜಂತ್ರಿ ಪಾಲ್ಗೊಂಡಿದ್ದರು. ಹಾಗೂ ಶ್ರೀಮತಿ ಸರೋಜಾ ಜೋಶಿ ಅವರು ಯಾವುದೇ ಅಡಚಣೆ ಇಲ್ಲದೆ ತಮ್ಮ ಕಾರ್ಯನಿರೂಪಣೆಯಿಂದ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ.
Chandana Kancher of 9th standard, who is a very good volleyball and throwball player, who is also along with the girls, who is escorting our chief guest and the chairman sir to hoist the flag.
Sujnana public school ಎಲ್ಲ ಸಿಬ್ಬಂದಿಗಳು ಹಾಗೂ ಮಕ್ಕಳ ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮ್ಮ ಮಕ್ಕಳು ಒಬ್ಬೊಬ್ಬರು ಒಂದು ಎರಡು ಒಂದು ಎರಡು ಮಂದಿ ದೇಶ ಸೇವೆ ಮಾಡ್ತಾರೆ. ನಾವು ವೀರರು ನಮಗ ಬಹಳ ನಮ್ಗೆ ಗೊತ್ತಿಲ್ಲ ಅಂತಿಲ್ಲ. ನಮ್ಮ ಶಾಲೆ ಅದಾವು ಸಾಕಷ್ಟು. ನಮಗಂತೂ ಎಲೆ ಎಲೆ ಈ ಇದಾಗ ಬರ್ತಾವ ಮೂಲೆ ಬಿಟ್ಟು. ಮೊದಲನೇ ಪ್ರತಿಯೊಂದಕ್ಕೂ ಬಡದಾಡ್ತಿದ್ರು, ಹಾಕ್ತಿದ್ರು, ಬಿಡ್ತಿದ್ರು. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮರಾಗ್ಲಿ, ಇನ್ನೂ ನಮ್ಮಲ್ಲಿ ನಮ್ಮ ವೀರ ರಾಣಿಗಳು ಸಾಕಷ್ಟು ಮಾಡ್ಯಾರ ದೇಶ ಪ್ರೇಮಗೋಸ್ಕರ.
ಸರ.
ಆ ತರ ನಮ್ಮ ಮಕ್ಕಳು ಒಂದು ಒಳ್ಳೆ ತ್ಯಾಗಮಯ ಆಗ್ಲಿ. ನಾನು 40 ವರ್ಷ ಈ ದೇಶ ಸೇವೆ ಮಾಡಿದೆ. 40 ವರ್ಷ ನನಗೇನು ಅನಿಸ್ಲಿಲ್ಲ. ಆರಾಮಾಗಿ ನಾನು ದೇಶ ಸೇವೆ ಮಾಡಿದೆ. ನನ್ನ ವಯಸ್ಸು ಮುಗಿದು ವಯೋ ಮುಗಿದಿಂದ ನಾನು ದೇಶಕ್ಕಾಗಿ ನಾನು ಊರಿಗೆ ವಾಪಸ್ ನಮ್ಮಲ್ಲಿ ಊರನವರ 40 ವರ್ಷ ನಮ್ಮ ಮನುಷ್ಯನ ಹೋಗಿದ್ದು ನಾ ಆಗಿತ್ತಲ್ಲ ಅಂತ ಹೇಳಿ ಆ ರೀತಿ ನಾನು ಅಲ್ಲಿ ಮಾಡಿ ಬಂದೆ. ನನಗೆ ಇನ್ನೂ ತನಕ ದೇಶ ಕರೆದು ನನಗ ಈ ನ್ಯಾಷನಲ್ ಪಬ್ಲಿಕ್ ಅವ್ರು ನನಗೆ ಸನ್ಮಾನ ಮಾಡಿದ್ರು. ಅವರು ಹೃದಯಪೂರ್ವಕ ಅಭಿನಂದನೆಗಳು. ಅವರು ನನಗ ಯೋಗ್ಯತೆ ಸಮಿ ತಿಳ್ಕೊಂಡು ಅವ್ರು ನನಗೆ ಕರೆದು ಮಾಡಿದ ಅವ್ರಿಗೆ ಅಭಿನಂದನೆಗಳು. ಈ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಗೆ ಎಲ್ಲರಿಗೂ ತಮ್ಮ ಶುಭಾಶಯಗಳು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Explaining how the situation was when Pahalgam attack was held. And immediately in 22nd of April, when Pahalgam attack was done, the again opposition we have given back. So he was one of the, he took part in Sindoor attack. A big round of applause should come for our Shivaji Bhajantri sir. We proud of you, sir.
ನಮಗ ಹಾಗೆ ಸಿಕ್ಕಿಲ್ಲ. ಇವತ್ತು ನಾವು ಸ್ವಾತಂತ್ರ್ಯ ಅನ್ನೋದು ಹಾಗೆ ಸಿಕ್ಕೈತಿ ಅಂತಂದ್ರ ಅದು ನಮ್ಮ ಭ್ರಮೆ. ಸ್ವಾತಂತ್ರ್ಯ ಅನ್ನೋದು ಬಲಿದಾನದ ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಇನ್ನೂ ಅನೇಕ ಸ್ವತಂತ್ರ ಸೇನಾನಿಗಳು ಹಾಗೂ ಯೋಧರು ಇವತ್ತಿನವರೆಗೂ ಸೈನಿಕರು ಈ ಸ್ವಾತಂತ್ರ್ಯದ ಬಗ್ಗೆ ಮಾಡ್ಕೊಂತ ನಮ್ಮ ದೇಶನ ಕಾಯ್ಕೊಂತ ಸಾಕಷ್ಟು ಅದಕ್ಕ ಅದನ್ನ ಮಾಡ್ತಾ ಇದ್ದಾರ ದೇಶ ಸೇವೆಗೋಸ್ಕರ. ಅವರು ಹಗಲಿರುಳು ಅಲ್ಲಿ ಕಾದ್ರೆ ನಾವಿಲ್ಲಿ ಸ್ವತಂತ್ರವಾಗಿದ್ದೀವಿ. ಅಲ್ಲಿ ಹಗಲಿರುಳು ಅವ್ರ ಕಾಯ್ದಿದ್ರ ಒಂದು ಪೀಳಿಗೆ ಹುಕ್ಕಂತದು ಇವತ್ತು ನಮ್ಮ ದೇಶದಾಗ ಅದು ಉಗ್ರವಾದಿ ಆಗಾಕತ್ತೈತಿ. ಒಂದು ನುಸುಳಿ ಬಂದಂತದು ಒಂದ ನಮ್ಮ ಒನಕೆ ಓಬವ್ವನ ಕಾಲದಾಗ ಅಲ್ಲಿ ಆ ಊಟಕ್ಕೆ ಕುಂತಾಗ, ಆಕಿನ ಗಂಡ ಊಟಕ್ಕೆ ಕೂತಾಗ ಒಂದು ನುಸುಳಿ ಬಂದಂತ ಜಾಗದಾಗಿಂದ ನೋಡಿದ್ರ ಅಷ್ಟು ಸೈನಿಕರು ಬಂದಾಗ ನಮ್ಮಲ್ಲಿ ಇಲ್ಲಿ ಚಿತ್ರದುರ್ಗದ ಕೋಟೆ ಬಗ್ಗೆ ಅವಾಗ ನಮಗ ಒಂದು ಘಟನೆ ಆಯ್ತು. ಹಂಗ ಒಂದು ನುಸುಳಿ ಬಂದಂತಾದೆ ಒಂದು ಪೀಳಿ.
Good morning, everybody. My name is Sushan Babla. I am 79th Independence Day. Independence Day is celebrated on 15th of August every year. It is National Festival of India. On this day, Prime Minister hoisted the national flag over Red Fort. Many great leaders like Mahatma Gandhi, Subhash Chandra Bose, Bhagat Singh and some sacrificed their lives for the freedom of our country. So once again, I wish you all happy.
ವರದಿ ರಾಜೀವ್ ಭಜಂತ್ರಿ.
A grand welcome was given from the citizens of Nidagundi, the people of Nidagundi, the friends of him grandly welcome him, state and honor our chief guest, Sri Shivaji Bhajantri sir, a standing ovation from the parent side. Kindly stand up and a big round of applause for our chief guest, Sri Shivaji Bhajantri sir.